ಓಂ ನಾರಾಯಣ ಸದ್ಗುರು ಶ್ರೀ ಯೋಗಿನಾರಾಯಣ ಮಠ ಶ್ರೀ ಕ್ಷೇತ್ರ kaiwara, Chintamani ತಾಲ್ಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಭಕ್ತಮಹಾಶಯರೇ, ಇತಿಹಾಸ ಪ್ರಸಿದ್ಧ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ತಪೋಭೂಮಿ ಶ್ರೀ ಕ್ಷೇತ್ರ kaiwara ದಲ್ಲಿ ಆಷಾಢ ಶುದ್ಧ ತ್ರಯೋದಶಿಯಿಂದ ವ್ಯಾಸಪೌರ್ಣಮಿವರೆಗೆ ಎಂಟು ಏಳು ಎರಡು ಸಾವಿರ ಇಪ್ಪತ್ತೈದು ಮಂಗಳವಾರ, ಒಂಬತ್ತು ಏಳು ಎರಡು ಸಾವಿರ ಇಪ್ಪತ್ತೈದು ಬುಧವಾರ ಹಾಗೂ ಕೊನೆ ದಿನ ಗುರುಪೌರ್ಣಮಿ ಹತ್ತು ಏಳು ಎರಡು ಸಾವಿರ ಇಪ್ಪತ್ತೈದು ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಗುರುಪೂಜಾ ಮಹೋತ್ಸವ ಹಾಗೂ ಸಂಗೀತೋತ್ಸವ ಕಾರ್ಯಕ್ರಮಕ್ಕೆ ಸಹಸ್ರ ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ.
ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ.
ಭಕ್ತಾದಿಗಳೇ, ಇಲ್ಲಿ ಯಾಕೆ ಅಂತಂದ್ರೆ ನಮ್ಮ ಇಡೀ ನಮ್ಮ ಪ್ರಪಂಚದಲ್ಲಿ ನಾವು ಬೆಳಗ್ಗೆ ಎದ್ರೆ ಭಗವಂತ, ಪರಮಾತ್ಮ, ಪರಂಧಾಮ, ಪರಮಪುರುಷ, ಮಾಧವ, ಮಧುಸೂದನ, ಮಹಾನುಭಾವ, ಹರೇ ರಾಮ ಹರೇ ಕೃಷ್ಣ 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 ಹರೇ ಹರೇ ಅನ್ನೋದು ಮಾತ್ರ ನಾವು ಮರಿಬಾರ್ದು. ಯಾಕೆ ಅಂತಂದ್ರೆ ನಮ್ ಜೀವನನೇ ಅದು. ಆದ್ರೆ ನಾವು ನಮ್ಮ ಈ ಆಜುಬಾಜು ಜನಗಳಲ್ಲಿ, ಆಜುಬಾಜು ಪ್ರಜೆಗಳಲ್ಲಿ ನಾವು ಆ ಒಂದು ಇದಕ್ಕೆ ಸಿಕ್ಕಿ ನಾವು ತೊಂದರೆ ತಗೊಂತಾ ಇದ್ದೀವಿ. ಅದರಿಂದ ಆ ತೊಂದರೆಯನ್ನು ತಗೋಬೇಡಿ. ನಮೋ ನಾರಾಯಣನ್ನ ನಾವು kaiwara ಕ್ಷೇತ್ರ ಯೋಗಿ ನಾರಾಯಣ ಮಠದ ಮಠಕ್ಕೆ ನಾವೆಲ್ಲರೂ ಹೋಗೋಣ, ಎಲ್ಲರೂ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ಎಲ್ಲರೂ ನಾವಲ್ಲಿ ಸದ್ಭಕ್ತಿಯಿಂದ ಸಾಧುರು, ಸತ್ಪುರುಷರು, ಕಲಾವಿದರು, ಸಂತಸರು ಇವರೆಲ್ಲ ಬರ್ತಾ ಇರೋದ್ರಿಂದ ಅದೆಲ್ಲ ನೋಡಿ ನಾವು ಆ ವಿಷಯಗಳನ್ನ ತಿಳ್ಕೊಳ್ಳೋಣ ಅನ್ನೋ ಮಟ್ಟಕ್ಕೆ ಇವಾಗ ನಾವು ಮಾತಾಡ್ತಾ ಇದ್ದೀವಿ. ಆದ್ರಿಂದ ಭಕ್ತಾದಿಗಳೇ ಎಲ್ಲರೂ ಬನ್ರಿ, ಎಲ್ಲರೂ ಬಂದು ಈ ಭಗವಂತನ ಕೃಪೆಗೆ ಪಾತ್ರರಾಗಬೇಕು.
ಅವರ ಎಲ್ಲರಲ್ಲೂ ನಡೆಸ್ಕೊಂಡ್ ಬಂದಿರತಕ್ಕಂತ ಒಂದು ಗುರು ಪರಂಪರೆಯನ್ನ ನಮ್ಮ ಶ್ರೀ ಯೋಗಿ ನಾರಾಯಣ ತಾತಯ್ಯನವರು ಆ ಇನ್ನೂರು ವರ್ಷಗಳ ಹಿಂದೆನೆ ಹೇಳಿರ್ತಕ್ಕಂಥ ನುಡಿದಿರ್ತಕ್ಕಂಥ ಮಾತುಗಳು ನಡೀತಾ ಇದೆ. ಅವರ ಒಂದು ಭಕ್ತಿಪೂರ್ವಕವಾಗಿ ನಡೆಸಿರ್ತಕ್ಕಂಥ ಸಂಗೀತೋತ್ಸವವನ್ನು ಎಪ್ಪತ್ತೆರಡು ಗಂಟೆಗಳ ನಿರಂತರ ಸಂಗೀತೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ದಿನಾಂಕ ಎಂಟು, ಒಂಬತ್ತು, ಹತ್ತು ಮೂರು ದಿವಸಗಳ ಕಾಲ ನಡೀತಿರೋದ್ರಿಂದ ಎಲ್ಲಾ ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲಾ ಕಲಾವಿದರು ಸಂಗೀತವನ್ನು ಆಸ್ವಾದನೆ ಮಾಡಿ.
ನಮ್ಮ ಕರ್ನಾಟಕದಲ್ಲಿ ನಾವು ಕೂಡ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ನಾವು ಹುಟ್ಟಿ ಬೆಳೀತಾ ಇರ್ತಕ್ಕಂಥ ಭಕ್ತಾದಿಗಳು. ಈ ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ನಾನು ನಾವು ಎಷ್ಟೋ ಕಷ್ಟಗಳನ್ನ ಅನುಭವಿಸ್ಕೊಂಡು ಬರ್ತಾ ಇರ್ತೇವೆ. ಈ ಒಂದು ಹಿನ್ನೆಲೆಯಲ್ಲಿ ನಮಗೆ ಕಷ್ಟ ಬಂದಾಗ ಮಾತ್ರ ನಾವು ಭಗವಂತನ ಹತ್ರ ಹೋಗ್ತೀವಿ. ಯಾಕೆ ಅಂತಂದ್ರೆ ಆ ಕಷ್ಟ ಅನ್ನೋದು ಆ ತರ ಇರುತ್ತೆ, ಆದ್ರಿಂದ ಎಲ್ಲರೂ ಹಂಗ ಹೋಗ್ತಾರೆ. ಅದನ್ನ ನೀವು ಮರಿಬಿಡಿ, ಮರ್ತು ಬಿಡಿ. ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ, ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಮೂರು ಹೊತ್ತು ನೀವು ಆ ಭಗವಂತನ ಕೃಪೆನಲ್ಲಿ ಇರ್ರಿ. ಯಾಕೆ ಅಂತಂದ್ರೆ ನಾವು ರೈತರು. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣ. ಶ್ರೀ ಸದ್ಗುರು ಯೋಗಿ ನಾರಾಯಣ ಮಠ, ಶ್ರೀ ಕ್ಷೇತ್ರ kaiwara, Chintamani ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ಈ ಒಂಬ ಎಂಟು ಎಂಟರಿಂದ
ಡಾಕ್ಟರ್ ಜಯರಾಮ್ ಸರ್ ಅವರ ಸನ್ನದಿಯಲ್ಲಿ, ಅದೇ ರೀತಿಯಾಗಿ ನಮ್ಮ ಬಾಲಕೃಷ್ಣ ಭಾಗವತರವರು ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಮೂರು ದಿನಗಳ ಕಾಲ kaiwara ಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಎಲ್ಲಾ ಸಾರ್ವಜನಿಕ ಬಂಧುಗಳು ಸಹ ಈ ಮೂರು ದಿನಗಳ ಕಾಲ ನಡೆಯುವಂತ ಎಪ್ಪತ್ತೆರಡು ಗಂಟೆಗಳ ಕಾಲ ನಡೆಯುವಂತ ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲರೂ ಪಾಲ್ಗೊಂಡು kaiwara ತಾತಯ್ಯನವರ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಅಂದ್ರೆ ಎಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರವಾಗಿ ಸಂಗೀತ ಮಹೋತ್ಸವ ಇರ್ಬೋದು, ಮತ್ತೆ ಕಲಾವಿದರು ಒಂದು ಸುಮಾರು ಒಂದು ಐದು ಸಾವಿರ ಕಲಾವಿದರು ತಂಡಗಳಲ್ಲಿ ಬರ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಇವರು ಸಾಮಾನ್ಯ ಕಲಾವಿದರಲ್ಲ. ಕಲಾವಿದರು ಅಂತಂದ್ರೆ ಎಲ್ಲ ಕಲಾವಿದರೇ, ಆದ್ರೆ ಇಲ್ಲಿ ಸಾಮಾನ್ಯ ಅಲ್ಲಿ ಭಕ್ತಿ ಇಲ್ಲಿ. ಯಾಕೆ ಅಂತಂದ್ರೆ ಇಲ್ಲಿ ಸಾಧುರು ಬರ್ತಾ ಇದ್ದಾರೆ, ಸತ್ಪುರುಷರು ಬರ್ತಾ ಇದ್ದಾರೆ, ಸಂತಸರು ಬರ್ತಾ ಇದ್ದಾರೆ, ಋಷಿಗಳು ಬರ್ತಾ ಇದ್ದಾರೆ. ನಮ್ಮ ತಾತಯ್ಯನವರು ಅನಾದಿ ಕಾಲದಿಂದಲೂ ಸುಮಾರು ಒಂದು ಇನ್ನೂರು ಮುನ್ನೂರು ವರ್ಷಗಳ ಇತಿಹಾಸ ಇದೆ.
ಸಂಗೀತ ಮಹೋತ್ಸವಕ್ಕೆ ನಮ್ಮ ಶ್ರೀನಿವಾಸಪುರ ತಾಲೂಕಿನಿಂದ ಭಜನೆ ಕಲಾವಿದರ ನೇತೃತ್ವದಲ್ಲಿ ಈ ಒಂದು ಗುರುಪೂಜಾ ಮಹೋತ್ಸವ ಕಾರ್ಯಕ್ರಮದ ಪ್ರಚಾರ ಸಮಿತಿಯನ್ನ ನೆರವೇರಿಸ್ತಾ ಇದ್ದೀವಿ. ಈ ಒಂದು ಇದರಲ್ಲಿ ಆಗಿನ ಕಾಲದ ಕನಕದಾಸರಿಂದ ಹಿಡಿದು, ಭಕ್ತ ತುಕಾರಾಮದಿಂದ ಹಿಡಿದು, ಪುರಂದರದಾಸರಿಂದ ಹಿಡಿದು, ರಾಘವೇಂದ್ರ ಮಹಾಸ್ವಾಮಿಗಳಿಂದ ಹಿಡಿದು
ಕೇಳ್ಕೊಂತ ಇದ್ದೀನಿ.
ಓಂ ನಾರಾಯಣ. ಈಗ ನಮ್ಮ ತಾಲೂಕಿನಿಂದ ಸುಮಾರು
ಮತ ಎನ್ನುವುದು ಯಾವುದೇ ಇಟ್ಟುಕೊಳ್ಳದೆ ನಮ್ಮ kaiwara ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿ.
ಯಾಕೆ ಅಂತಂದ್ರೆ ನಾವು ಆ, ಯಥಾಸ್ಥಿತಿ ನಾವು ಭಗವಂತನ ಹತ್ರ ಬೇಡ್ಕೊಳ್ಳೋಕೆ ಆಗಲ್ಲ. ಅಂದ್ರೆ ನಾರಾಯಣ ನಾರಾಯಣ ಅಂತ ನೀವು ನೆನಪಿನಲ್ಲಿ ಇಟ್ಕೊಂಡು ಆ ಭಗವಂತನ ಸೇವೆಯನ್ನು ಮಾಡ್ಲಿಕ್ಕೆ ನಾನು ನಿಮ್ಮಲ್ಲಿ ಪದೇ ಪದೇ ಬೇಡ್ಕೊಳ್ತೇನೆ ಭಕ್ತಾದಿಗಳಲ್ಲಿ. ಯಾಕೆ ಅಂತಂದ್ರೆ ಇಲ್ಲಿ ತಾತಯ್ಯನವರು ಕೂಡ ನಮ್ ತರ ಒಬ್ಬ ಸಾಮಾನ್ಯ ಜೀವಿ ಆಗಿದ್ರು. ಸಾಮಾನ್ಯ ಜೀವಿಯಲ್ಲಿ ಇವಾಗ ವಾಲ್ಮೀಕಿ ಋಷಿಗಳು ಇದ್ರು, ನಮ್ಮ ತಾತಯ್ಯನವರು ಇದ್ರು, ವೇಮನ್ನವ್ರು ಇದ್ರು, ಮತ್ತೆ ಬ್ರಹ್ಮಯ್ಯನವರು ಕೂಡ ಇದ್ರು. ಆತರ ಕಾಲಜ್ಞಾನವನ್ನು ಬರೀಲಿಕ್ಕೆ ಎಲ್ಲಾರ ಕೈನಲ್ಲೂ ಸಾಧ್ಯವಾಗ್ಲಿಲ್ಲ. ನಮ್ಮ ತಾತಯ್ಯನವರ ಕೈನಲ್ಲಿ ಮತ್ತೆ ಬ್ರಹ್ಮಯ್ಯನವ್ರ ಕೈನಲ್ಲಿ ಮಾತ್ರ ಇದಾಗಿದೆ.
ಎಲ್ಲ ಜಾತಿ ಮತ ಭೇದ ಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಮೂಲ ಉದ್ದೇಶವೇ ಅದು. ಯಾವುದು? ಬನ್ನಿ ಬನ್ನಿ ಬನ್ನಿರೋ ಆ ಒಂದು ತತ್ವದಲ್ಲಿ ಹೇಳ್ತಾ ಇದ್ದಾರೆ. ಏನಂತ? ರೆಡ್ಡಿ, ತೋಟಿ, ತಳವಾರ ಎಲ್ಲರೂ ಸೇರಿ, ಬ್ರಾಹ್ಮಣ ಎಲ್ಲರೂ ಸೇರಿ ಒಗ್ಗೂಟು ಯೋಗಿ ನಾವು ಒಂದು ಈ ದೇವರ ಕಾರ್ಯವನ್ನು ಮಾಡಬೇಕು. ಆ ಸದ್ಗುರು ತಾತಯ್ಯನವರಿಗೆ ದಾಸಾನುದಾಸರಾಗಬೇಕು. ಅಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಶ್ರೀನಿವಾಸಪುರದ ಎಲ್ಲ ಭಜನಾ ತಂಡದವರು, ಮುಖಂಡರು ಬಂದು ಆ ಒಂದು ಸ್ವಾಗತಕ್ಕೆ, ಆ ಒಂದು ಮೂರು ದಿವಸಗಳ ಗುರುಪೂಜಾ ಕಾರ್ಯಕ್ರಮಕ್ಕೆ ಹ್ಮ್ ಭಕ್ತಾದಿಗಳು ಭಾಗವಹಿಸಬೇಕಾಗಿ ವಿನಂತಿ. ಅದೇ ರೀತಿ ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ ಸುಮಾರು ಆ ಎಪ್ಪತ್ತರಿಂದ ಎಂಬತ್ತು ಭಜನಾ ತಂಡಗಳಿದೆ. ಅದೇ ಅದೇ ರೀತಿ ಶ್ರೀ ಕ್ಷೇತ್ರ kaiwara ದಲ್ಲಿ ರಿಜಿಸ್ಟರ್ ಆಗಿರೋದು ಐದು ಸಾವಿರದ ಎಂಟುನೂರು ಭಜನಾ ತಂಡಗಳು. ಕರ್ನಾಟಕ ಅಲ್ಲ, ಕರ್ನಾಟಕ, ತಮಿಳುನಾಡು, ಆಂಧ್ರ, ತೆಲಂಗಾಣ ಎಲ್ಲ ಕಡೆ ನಾಲ್ಕು ಐದು ರಾಜ್ಯಗಳಿಂದ ಈ ಒಂದು ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ಇದರ ಎಲ್ಲರ ಮುಖಂಡತ್ವವನ್ನು ಧರ್ಮಾಧಿಕಾರಿಗಳು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ಅವರಿಗೆ ಸಹಪಾಠಿಗಳಾದ ಭಾಗವತ ಭಾಗವತರವರ ಒಂದು ಸಹಕಾರದಲ್ಲಿ. ನಾರಾಯಣ ಓಂ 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 ನಾರಾಯಣ.
ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲ ಭಜನಾ ತಂಡಗಳು ಇಲ್ಲಿ ಬಂದು ಈ ಒಂದು ಮೂರು ದಿವಸಗಳ ಕಾಲ ನಿರಂತರ ಸಂಗೀತೋತ್ಸವ ಕಾರ್ಯಕ್ರಮ ಆ ಗುರುವಿಗೆ ಸಮರ್ಪಣೆ ಮಾಡಲು ಶ್ರೀ ಕ್ಷೇತ್ರ kaiwara ದಲ್ಲಿ ಧರ್ಮಾಧಿಕಾರಿಗಳಾದ ಎಂ ಆರ್ ಜಯರಾಮ್ ಸ್ವಾಮಿ ಅವರು ಅವರು ಒಂದೇ ಹೇಳೋದು, ಎನ್ನೆನ್ನೋ ಜಾತುಲು ಎನ್ನೆನ್ನೋ ತನುವುಲು ಶ್ರೀಹರಿ ಇಕ ಚಾಲು. ಅಂದ್ರೆ ಯಾವುದೇ ಜಾತಿ ಭೇದ ಮತ ಬಿಟ್ಟು ಆ ಭಗವಂತನಿಗೆ ಶರಣು ಹೊಂದಬೇಕು. ಅದಕ್ಕಾಗಿ ಅವರು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಬಾಲಕೃಷ್ಣ ಭಾಗವತರು, ಎಲ್ಲ ಭಜನಾ ತಂಡಗಳು ಈ ಒಂದು ಮೂರು ದಿವಸದ ನಿರಂತರ ಗುರುಪೂಜಾ ಕಾರ್ಯಕ್ರಮ ಪ್ರಪಂಚದಲ್ಲಿಯೇ ನಡೆಯದ ಒಂದು ಗುರುಗೆ ಸಮರ್ಪಣೆ ಮಾಡೋದು ಶ್ರೀ ಕ್ಷೇತ್ರ kaiwara ದಲ್ಲಿ ನಾವು ನೋಡ್ಬೋದು. ದಯವಿಟ್ಟು ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ಸ್ವಾಗತವನ್ನು, ಆ ಟ್ರಸ್ಟಿನ ಪರವಾಗಿ ಕೂಡ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ.